ಹಲೋ friends, ಹೊಸ ವರ್ಷದ ಶುಭಾಶಯಗಳು ನನ್ನೆಲ್ಲ ವೀಕ್ಷಕರಿಗೂ ಅಂತ ಹೇಳ್ತಾ ಇವತ್ತಿನ video ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಈ ವರ್ಷದ ಮೊದಲನೇ video ಆಗಿದೆ. ಸೊ ಇದು ನಾನಿದು 5ನೇ ಬಾರಿ ಇಲ್ಲ 6ನೇ ಬಾರಿ ಹೋಗ್ತಿರೋದು. ಇದು KR ಪೇಟೆಯಲ್ಲಿರೋ Bhoo varaha swamy ದೇವಸ್ಥಾನಕ್ಕೆ ಹೋಗ್ತಿದ್ರಿ. ಮುಂಜಾನೆ ಬೆಳಿಗ್ಗೆ ಎದ್ದು ಹೊರಟ್ರಿ. ಇಷ್ಟೊಂದು ಮಂಜಿತ್ತು, ಎಲ್ಲ ಟೈಲ್ ಲ್ಯಾಂಪ್ಗಳು ಹಾಕ್ಕೊಂಡು ಹೋಗ್ತಿದ್ದಾರೆ, ಹಜಾರ್ಡ್ ಸಿಂಬಲ್ ಹಾಕ್ಕೊಂಡು, ಕಾಣಿಸಲ್ಲ ಮಂಜಲ್ಲಿ ಅಂತ. ನಾವು ಹಂಗೆ ಹೊರಟ್ರಿ ನಿಧಾನಕ್ಕೆ ನೋಡಿಕೊಂಡು ಮಾಡಿಕೊಂಡು ಹೋಗಿ ರೀಚ್ ಆದ್ರಿ. ಸೊ ಈ ದೇವಸ್ಥಾನಕ್ಕೆ ಎಷ್ಟೊಂದು ಸತಿ ಹೋಗಿದ್ದೀನಿ, ಇದು 6ನೇ ಸತಿ ಆಗಲೇ ಹೇಳ್ದಂಗೆ. ಎಷ್ಟು ಸರಿ ಹೋದರೂ ಬೇಜಾರಾಗಲ್ಲ ಇಲ್ಲಿಗೆ. ಯಾಕಂದರೆ ಡಿಫ್ರೆಂಟ್ ಡಿಫ್ರೆಂಟ್, ಒಂದು ಸರಿ ಬಸ್ಸಲ್ಲಿ ಹೋಗಿದ್ದೀನಿ, ಒಂದು ಸರಿ ಟ್ರೈನಲ್ಲಿ ಪಾಂಡವಪುರಕ್ಕೆ ಹೋಗಿದ್ದೀನಿ, ಇನ್ನೊಂದು ಸತಿ ಬೈಕಲ್ಲಿ ಹೋಗಿದ್ದೀನಿ ಸಿಂಗಲ್ ರೈಡು, ಮತ್ತು ಈ ಸತಿ ಕಾರಲ್ಲಿ ಹೋಗಿದ್ದೀರಿ. ಸೊ ಬೇರೆ ಬೇರೆ ವೆಹಿಕಲ್ ಆದ್ರೂ ತುಂಬ ಸತಿ ಹೋಗಿದ್ರಿ, ಯಾವತ್ತೂ ಏನು ಬೇಜಾರು ಅನಿಸಿಲ್ಲ. ಮತ್ತು ಈಗ ದೇವಸ್ಥಾನ ಅಂತೂ ತುಂಬ ಡೆವಲಪ್ ಆಗ್ತಿದೆ. ಎಲ್ಲ ಕಲ್ಲಿನಲ್ಲಿ ಕಾಂಪೌಂಡು, ದೊಡ್ಡ ದೊಡ್ಡ ಹೈಟ್ ಕಾಂಪೌಂಡು, ಒಳಗೆ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ ಫುಲ್ ಕಂಪ್ಲೀಟ್ ದೇವಸ್ಥಾನ. ಚಿಕ್ಕ ದೇವಸ್ಥಾನ ಇದ್ದಿದ್ದು ಫಸ್ಟ್ ಫಸ್ಟ್ ನಾವು ಹೋಗೋವಾಗ, ಈಗಂತೂ ತುಂಬ ದೊಡ್ಡ ದೇವಸ್ಥಾನ ಆಗ್ತಿದೆ, ಖುಷಿಯಾಗುತ್ತೆ. ಮತ್ತು ಲಾಸ್ಟ್ ವೀಡಿಯೋದಲ್ಲಿ ನಾನು ಒಂದು 3-4 ತಿಂಗಳ ಹಿಂದೆ ಒಂದು video ಬಿಟ್ಟಿದ್ದೆ, ಆಗ ಹೇಳಿದ್ದೆ ನಾನು ಮೇಂಟೆನೆನ್ಸ್ ಇಲ್ಲ, ಧೂಳೆಲ್ಲ ಹಾಗೇ ಇದೆ ಅಂತ. ಈ ಸತಿ ಹೋದಾಗ ಧೂಳೆಲ್ಲ ಏನೂ ಇರಲಿಲ್ಲ, ಕ್ಲೀನಾಗಿತ್ತು. ಕಲ್ಲುಗಳು ಕಾಂಪೌಂಡ್ ನೋಡ್ತಿದ್ರಲ್ಲ, ಎಷ್ಟು ಹೈಟ್ ಕಾಂಪೌಂಡ್ ನೋಡಿ ಕ್ಲೀನಲ್ಲಿ ಹಾಗೆ ನಿಲ್ಲಿಸ್ತಿದ್ದಾರೆ. ತುಂಬ ಜಾಸ್ತಿ ಕಲ್ಲುಗಳೆಲ್ಲ ತರಿಸಿದ್ದಾರೆ, ಇನ್ನೂ ಜಾಸ್ತಿ ಕಟ್ಟೋದಿದೆ ಅನಿಸುತ್ತೆ. ದೇವಸ್ಥಾನ ತುಂಬ ದೊಡ್ಡದಾಗುತ್ತೆ. ಒಳಗೆ ಅಲ್ಲಿನ ಆರ್ಚ್ ಥರ ಕಾಣಿಸ್ತಿದೆ ಅಲ್ಲಿ ನಿಮಗೆ ಗೋಪುರಗಳು, ಆ ಥರ ಎಲ್ಲ ಮಾಡಿದ್ದಾರೆ ಒಳಗೆ. ತುಂಬ ಡಿಫ್ರೆಂಟ್ ಆಗ್ಬಿಟ್ಟಿದೆ. ತಿಂಗಳು ತಿಂಗಳು ಹೋಗ್ತಾ ಹೋಗ್ತಾ ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ ನಿಮಗೆ. ನೋಡಿ ಕಾಂಪೌಂಡ್ ಎಷ್ಟು ಹೈಟ್ ಇದೆ ಒಳಗಿಂದ ಇದು. ಮುಂಚೆ ನಾವು ನಡ್ಕೊಂಬಂದು ಸೀದಾ ಟ್ಯಾಂಕು, ಕಾಲು ತೊಳೆಯೋ ಟ್ಯಾಂಕ್ ಹತ್ರನೇ ಹೋಗ್ತಿದ್ವಿ. ನೋಡಿ ಎಷ್ಟು ದೊಡ್ಡ ದೇವಸ್ಥಾನ ಥರ ಕಾಣಿಸ್ತಿದೆ ಈಗ. ಮತ್ತು ಆ ಕಂಬಗಳ ಮೇಲಿರೋ ಕೆತ್ತನೆ ಎಲ್ಲ ಮಷೀನಲ್ಲೇ ಮಾಡಿರೋದು, ಆದರೂ ಹಳೆ ಕಾಲದ್ದು ಹೊಯ್ಸಳರ ಕಾಲದಲ್ಲಿ ಮಾಡ್ತಿದ್ರಲ್ಲ ಆ ಥರದ ಡಿಸೈನೆಲ್ಲ ಮಾಡಿಸಿದ್ದಾರೆ. ಇನ್ನು ಮಿಕ್ಕಿದ್ದು ಈ ಕಡೆ ಎಲ್ಲನೂ, ಈ ಕಡೆ ಕಲ್ಲು ಮಂಟಪಗಳು, ನೀವು ಲೇಪಾಕ್ಷಿ ಆಗಲಿ ಬೇಲೂರು ಹಳೆಬೀಡು ಹೋದಾಗೆಲ್ಲ ಸೈಡಲ್ಲಿ ಸಿಗುತ್ತಲ್ಲ ನಿಮಗೆ ಕಲ್ಲಿನ ಮಂಟಪ ಥರ, ಆ ಥರ ಲೈನಾಗಿ ಆ ಕಡೆ ಕೂಡ ಇದೆ. ಈ ಕಲ್ಲಿಂದು ಡಿಸೈನ್ ಕೂಡ ನೋಡಿ ನಿಮಗೆ ಎಲ್ಲ ನಾವು ಹೊಯ್ಸಳರದ್ದು ದೇವಸ್ಥಾನಗಳು ಹೋಗಿರ್ತಾರೆ, ಸೋಮನಾಥಪುರ ಆಗಲಿ, ಬೇಲೂರು ಆಗಲಿ, ಹಳೆಬೀಡು ಆಗಲಿ, ಆ ಥರ ಶೈಲಿಯಲ್ಲೇ ಡಿಸೈನ್ಸ್ ಎಲ್ಲ ಮಾಡಿಸಿದ್ದಾರೆ. ಸೊ ಬಟ್ ಏನಂದರೆ ಆಗ ಮನುಷ್ಯರು ಮಾಡಿದರು ಕೆತ್ತನೆ, ಈಗ ಮಿಷಿನಲ್ಲಿ ಮಾಡಿಸಿದ್ದಾರೆ, ಅದು ಡಿಫ್ರೆನ್ಸು. ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ, ಆದರೂ ತುಂಬ ದೊಡ್ಡ ದೇವಸ್ಥಾನ ಆಗ್ತಿರೋದು ತುಂಬ ಖುಷಿ. ಹಾಗೆ ಹೋಗಿ ದೇವ್ರ ದರ್ಶನ ಮಾಡಿದ್ರಿ. ಇನ್ನೊಂದೇನೆಂದರೆ ಅದೇ ಎಲ್ಲ ವಿಷ್ಣು ದೇವಸ್ಥಾನ ಇವಾಗ ತಿರುಪತಿಯಲ್ಲಾಗಲಿ ಎಲ್ಲೇ ಆಗಲಿ ದೇವಸ್ಥಾನ ಗರ್ಭಗುಡಿಯಲ್ಲಂತೂ ಟ್ಯೂಬ್ಲೈಟು ಲೈಟ್ಸು ಏನೂ ಯೂಸ್ ಮಾಡಲ್ಲ. ಸೊ ಅದೇ ರೀತಿ ಇಲ್ಲೂ ಕೂಡ ಲೈಟ್ ಯೂಸ್ ಮಾಡಲ್ಲ, ದೀಪದ ಬೆಳಕಿಂದ ಅಷ್ಟೇ ದೇವ್ರು ಕಾಣುತ್ತೆ ನಮಗೆ. ಸೊ ಅದರಿಂದ ಈ ದೇವ್ರನ್ನ ನೋಡಬೇಕಂದ್ರೆ ಆರಾಮಾಗಿ ನೆಮ್ಮದಿಯಿಂದ ನೋಡಬೇಕಂದ್ರೆ ಇದೊಂದು ಒಳ್ಳೆ ದೇವಸ್ಥಾನ ಅಂತ ಹೇಳ್ತೀನಿ. ಯಾಕಂದರೆ ಬೇರೆ ದೇವಸ್ಥಾನಗಳು ತಳ್ತಾ ಇರ್ತಾರೆ, ಕ್ರೌಡ್ ಜಾಸ್ತಿ ಇರುತ್ತೆ. ಇಲ್ಲ ಅಟ್ಲೀಸ್ಟ್ ಒಂದು ಎರಡು ನಿಮಿಷ 3 ನಿಮಿಷ ಆದರೂ ನೆಮ್ಮದಿಯಾಗಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೋಬೋದು. ಮತ್ತು ಅಲ್ಲಿ ಸೇವೆಗಳಿರುತ್ತೆ, ಮಣ್ಣು ಭೂಮಿ ಪೂಜೆ ಅಂತ ಮಣ್ಣು ಇಟ್ಟಿಗೆ ಪೂಜೆ ಮಾಡ್ಕೊಡ್ತಾರೆ ಮನೆ ಕಟ್ಟೋರಿಗೆ, ಅದು ಇದು ಕೋರ್ಟ್ ಕೇಸ್ ಅದು ಇದು ಇದ್ದವ್ರಿಗೆಲ್ಲ ಪೂಜೆ ಮಾಡಿಸ್ತಾರೆ ಅಂದ್ಕೊಂಡವರೆಲ್ಲ. ಅದೊಂದು ಸ್ಪೆಷಾಲಿಟಿ ಇಲ್ಲಿಂದು. ನಾನು ಮಾಡಿಸಿದ್ದೀನಿ, ಒಳ್ಳೇದಾಗಿದೆ, ನೀವು ಹೋಗಿ ಬನ್ನಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಅಂತ ಹೇಳ್ತಾ ಈ video ಮುಗಿಸ್ತಾ ಇದ್ದೀನಿ. ಯಾರಾದರೂ ಇಲ್ಲಿ ಹೋಗಬೇಕು ಅನ್ನೋರಿಗೆ ಈ ಪೂಜೆಗಳದ್ದು ಡೀಟೇಲ್ಸ್ ಏನಾದ್ರು ಬೇಕಾದರೆ ಈ video ಶೇರ್ ಮಾಡಿ, ಚಾನಲ್ಗೆ subscribe ಮಾಡ್ಕೊಳ್ಳಿ.